ಏನೆಲ್ಲ ಚಿಕ್ಕ ಚಿಕ್ಕದೆಲ್ಲ ಹಾಕಿದಿರಾ? ಲೋ ಜೀವಾಗ ಕಣೋ. ಯಾವೂರಮ್ಮ? ಹಾ, ಯಾವೂರವ್ರು? ತೊಂಡಾಳು. ತಾಯಿ ಮಕ್ಕ ಗೊತ್ತಾ ತೊಂಡಾಳಲ್ಲಿ? ಕೆ ಎಸ್ ಆರ್ ಟಿ ಸಿಲಿ ಒಬ್ಬ ಇವನವನಲ್ಲ ಕುಮಾರ, ಅಶೋಕ ಕುಮಾರನೇ ಗೊತ್ತಿಲ್ಲ ತೊಂಡಾಳಲ್ಲಿ?
ಕೆಳಗಡೆ ಬಿದ್ದೋಗೈತೆ ಅದು.
ನೋಡಿ ಎಲ್ಲ ಜೀವ ಆಗೈತ್ ಕಣೋ. ಎಲ್ಲಿಡಿದ್ರಿ ಇದನ್ನ?
ಖಾಲಿಯಲ್ಲಿ ಹಿಡಿದೋಣ.
ಹ್ಮ್ ಎಷ್ಟು ಸಂಪಾ ಒಂದ್ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಾ ನೀವು?
ದಿನಕ್ಕೆ ಅಂದ್ರೆ ಒಂದು ಒಂದು ಹಳ್ಳಿ ಸಿಕ್ತಂಗೆ.
ಹ್ಮ್ ತಿಂಗಳಿಗೆ ಎಷ್ಟು ಆದಾಯ ಆಯ್ತದೆ?
ತಿಂಗಳ ಸಂಪಾದನೆ
ಒಂದ್ ಮೂವತ್ತು ಸಾವಿರ ರೂಪಾಯಿ ಆಗುತ್ತಾ?
ಆಗಲ್ಲ ಆಗಲ್ಲ.
ಹಾ
ನಲ್ಲಿ ಸಿಕ್ತಂಗಲ್ವಾ, ಒಂದಿನ ಕಡಿಮೆ ಸಿಗ್ಬೋದು, ಒಂದಿನ ಜಾಸ್ತಿ ಸಿಗ್ಬೋದು, ಅದ್ರ ಮೇಲೆ.
ಹಾ ಹ್ಮ್ ಹ್ಮ್ ಒಟ್ನಲ್ಲಿ ಏನ್ ಖುಷಿ ಅಂದ್ರೆ ಎಲ್ಲ ಜೀವವಾಗೈತಲ್ಲ, ಅದೇ ಖುಷಿ ನೋಡಕ್ಕೆ. ಇಲ್ಲಂತೂ ಕೇಳಂಗೆ ಇಲ್ಲ. ಎಷ್ಟೊಂದ್ ಜೊಂಪೆ? ನೂರು ರೂಪಾಯಿನಾ? ಹಾ,
ಇನ್ನೂರು.
ಇನ್ನೂರು ರೂಪಾಯಿನಾ?